ವಿಜಯನಗರದ ಹನ್ನೆರಡನೇ ಮುಖ್ಯ ರಸ್ತೆಯಲ್ಲಿ ಏಕದಂತ ಗೆಳೆಯರ ಬಳಕದ ವತಿಯಿಂದ ಎಪ್ಪತ್ತನೇ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಮತ್ತು ವಿವಿಧ ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮ ಹಾಗೂ ಸಾಂಸ್ಕೃತಿಕ ಕಲಾ ತಂಡಗಳಿಂದ ವಿಜಯನಗರದ ಗತವೈಭವ ಸಾರುವ ವಿಜೃಂಭಣೆಯ ಮೆರವಣಿಗೆ ಹಾಗೂ ಕರ್ನಾಟಕ ಅಹಿಂದ ಸಮಿತಿಯ ರಾಜ್ಯಾಧ್ಯಕ್ಷರಾದ ಎಂ ಮುತ್ತಾಜುರವರು ಹಾಗೂ ಮುಖಂಡರುಗಳಾದ ಶಿವಕುಮಾರವರು ಸುಜಾತಾ ಸವಿತಾ ಮೋಹನ್ ಬಾಲಾಜಿ ಮತ್ತು ಮಹಾಲಕ್ಷ್ಮಿ ರವರು ಮತ್ತು ಕುಟುಂಬಸ್ಥರು ಸೇರಿದಂತೆ ಹಿರಿಯರು ಕಿರಿಯರ ಸಹಕಾರದಿಂದ ಮೂರು ದಿನಗಳ ಕಾಲ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಹಾಗೂ ದಸರಾ ಬೊಂಬೆಗಳ ಪ್ರದರ್ಶನ ಕಾರ್ಯಕ್ರಮ ಜರುಗಿತು जननीय राघव मनु सूरत जननीय तनुजाटक जननीय जो गुलाोषा जननी यम जननु भारत जननी युजा जय लेकर नाटक i ಎಲ್ಲೂ ಕೈ ನೋಡೆ ಹೇಳ್ತೀನಿ ಕಣಿ ಕಣಿ ಈ ಚಿತ್ರದುರ್ಗದ ಕೂಸನ್ನು ಹೊರಸು ತಾಯಿ ತಂಗಿಲಿ ಮುಚ್ಚು ಬಾಯಿ ತಾಯಿನ ಆಸನಕ್ಕೆ ಬಂದಿ ತಾಯಿಗೆ ಎಚ್ಚರಿಕೆ ನೀರು ಅಷ್ಟು ಸೊಕ್ಕೇನು ನಿನಗ ಏಕದಂತ ಗೆಳೆಯರ ಬಳಗ ವತಿಯಿಂದ ಇವತ್ತು ವಿಜಯನಗರದ ಹನ್ನೆರಡನೇ ಮುಖ್ಯ ರಸ್ತೆಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ಅರ್ಥಗರ್ಭಿತವಾಗಿ ಕಳೆದ ಮೂರು ದಿನಗಳಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಇದು ವಿಜಯನಗರದ ವೈಭವವನ್ನು ನಾವು ಮತ್ತೊಮ್ಮೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅದೂರಿಯಾಗಿ ಆಚರಿಸ್ತಾ ಇದ್ದೀವಿ ಇದಕ್ಕೆಲ್ಲ ಕಾರಣ ಈ ರಸ್ತೆಯಲ್ಲಿ ಹನ್ನೆರಡನೇ ಮುಖ್ಯರಲ್ಲಿ ಎಸ್ತಿರ್ತಕ್ಕಂಥ ಹಿರಿಯರು ಮತ್ತು ಕಿರಿಯರು ಮತ್ತು ಅನೇಕ ಜನ ಸಹಕಾರ ಬೆಂಬಲದೊಂದಿಗೆ ಇವತ್ತು ಇಡೀ ಕಲಾ ತಂಡಗಳು ಕನಿಷ್ಠ ಇಲ್ಲ ಅಂತ ಹೇಳಿದ್ರು ನೂರೈವತ್ತು ಜನ ಕಲಾವಿದರೊಂದಿಗೆ ಮತ್ತು ನಿನ್ನೆ ಮತ್ತು ಮೊನ್ನೆ ಎರಡು ದಿನದ ಸತತವಾಗಿ ನಾಟಕಗಳು ಮತ್ತು ನೃತ್ಯಗಳು ಕನ್ನಡಾಂಬಯ್ಯ ಪ್ರತಿಭಾ ಕಾರಂಜಿ ಅಂತೇಳಿ ಅನೇಕ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ವಿಜಯನಗರದಲ್ಲಿ ಒಂದು ಮುಖ್ಯ ವೇದಿಕೆಯ ಮೂಲಕ ಅವ್ರನ್ನ ವೃದ್ಧಿಂಬಿಸಿ ಮತ್ತು ವೇದಿಕೆಯ ಒಂದು ಹೊಸ ಪ್ರತಿಭೆಗಳನ್ನು ಗುರುತಿಸುವಂತ ಪ್ರಯತ್ನಗಳನ್ನು ನಾವು ಮಾಡ್ತಾಯಿದ್ದೀವಿ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಈ ಸಹಕಾರಕ್ಕೆ ಶ್ರೀಮತಿ ಶಕುಂತಲ ಕೃಷ್ಣಮೂರ್ತಿಯವರು ಮತ್ತು ಶ್ರೀ ಶ್ರೀಮತಿ ಮುತ್ತುರಾಜ್ ಅವರು ಮತ್ತು ಅದೇ ರೀತಿ ಶಿವ್ಕು ಶಿವಣ್ಣ ಶಿವಕುಮಾರರು ಮತ್ತು ಸುಜಾತ ಮತ್ತು ಶಿವಣ್ಣ ಸವಿತಾ ಮೋಹನ್ ಅವರು ಸವಿತಾ ಬಾಲಾಜಿಯವರು ಮತ್ತು ಸುಮಾರು ಜನ ಇದ್ದಾರೆ ಭಾಳಷ್ಟು ಜನ ಇದ್ದಾರೆ ಮತ್ತು ಅದರಲ್ಲೂ ಈಗ ನಮ್ಮ ಮಹಾಲಕ್ಷ್ಮಿ ಮತ್ತು ಕುಟುಂಬದವರು ಮತ್ತು ನಾರಾಯಣಸ್ವಾಮಿ ಕುಟುಂಬದವರು ಮತ್ತು ಅನೇಕ ಜನ ಇಲ್ಲೆಲ್ಲ ನಮ್ಮ ರಸ್ತೆಯಲ್ಲಿ ಭಾಳಷ್ಟು ಜನ ಇದ್ದಾರೆ ಅವ್ರ ಹೆಸರು ಹೇಳೋಕ್ಕಾಗಲ್ಲ ತುಂಬ ಜನ ಇದ್ದೀರಿ ಅವರೆಲ್ಲರಿಗೂ ಕೂಡ ಒಬ್ಬೊಬ್ಬರಿಗೂ ನಾನು ಹೆಸರು ಇಲ್ಲ ಪ್ರತಿಯೊಬ್ಬರು ಕೂಡ ಸಹಕಾರ ಕೊಟ್ಟಿದ್ದಾರೆ ಅವರು ಸಹಕಾರದಿಂದಲೇ ಈ ಕಾರ್ಯಕ್ರಮ ಯಶಸ್ವಿ ಆಗೋಕ್ಕೆ ಕಾರಣ ಈ ಕಾರ್ಯಕ್ರಮ ಇನ್ನಷ್ಟು ಹೆಚ್ಚು ರೀತಿ ಸಹಕಾರ ಮುಂದೆನೂ ಸಿಗಲಿ ಮುಂದೆನೂ ಇನ್ನಷ್ಟು ನಾವು ಚೈತ್ಯ ಕೊಟ್ಟರೆ ಇನ್ನಷ್ಟು ಉತ್ತಮ ರೀತಿಯಲ್ಲಿ ಇನ್ನಷ್ಟು ವಿಜಯನಗರದಲ್ಲಿ ನಾವು ಮತ್ತೊಮ್ಮೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡೋದಕ್ಕೆ ನಮಗೆ ಆಗುತ್ತದೆ ಮತ್ತು ಇವತ್ತಿನ ದಿನ ಏನು ಕೊಟ್ಟಿದ್ದಾರೆ ಇದು ಇನ್ನಷ್ಟು ಮಕ್ಕಳಿಗೆ ಮುಂದಿನ ದಾರಿ ದೀಪವಾಗಲಿ ಮತ್ತು ಅವರು ಕೂಡ ನಮ್ಮಂತೆ ಮುಂದುವರಿಸ್ಕೊಂಡೋಗ್ಲಿ ಈಗ ನಮ್ಮ ಈ ಕರ್ನಾ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅನೇಕ ಏನು ಸಂಸ್ಕೃತಿ ಇರ್ತಕ್ಕಂಥ ಮೂಲ ಸಂಸ್ಕೃತಿ ಆ ಸಂಸ್ಕೃತಿನ ನಾವು ಈಗ ವಿಜಯನಗರದಲ್ಲಿ ಇವತ್ತು ನಾವು ಹನ್ನೆರಡು ಮುಖ್ಯ ವ್ಯವಸ್ಥೆ ಮೂಲಕ ನಾವು ಪ್ರದರ್ಶನ ಮಾಡಿದ್ದೀವಿ ಇದು ಮುಂದುವರಿಸ್ಕೊಂಡು ಮಕ್ಕಳು ಕೂಡ ಹೋಗಬೇಕು ಮತ್ತು ನಮ್ಮ ರಾಜ್ಯದಲ್ಲಿ ಈ ಪ್ರದರ್ಶನಗಳು ಹೆಚ್ಚಿನ ರೀತಿ ಕ ಕನ್ನಡ ಭೀಮಾವನ್ನು ಬೆಳೆಸಬೇಕು ಕನ್ನಡವನ್ನು ಬೆಳೆಸಬೇಕಂತ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಶ್ರೀ ಏಕದಂತ ಗೆಳೆಯರ ಬಳಗದ ವತಿಯಿಂದ ನಾವು ಒಂದು ನಾಲ್ಕು ವರ್ಷದಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಮತ್ತು ಈ ಸಂಸ್ಕೃತಿ ಎಲ್ಲ ಅಣ್ಣ ಹೇಳಿದಾಗೆ ತುಂಬ ನಡಿತಾನೇ ಇದೆ ಬರ್ತಾನೆ ಇದೆ ಯಾರು ಮಕ್ಳುಗಳೆಲ್ಲ ಮರ್ತೇ ಬಿಟ್ಟಿದ್ದಾರೆ ಹಳೆಯದೆಲ್ಲ ಗೊಂಬೆ ಕೊಡ್ಸೋದು ಕನ್ನಡ ಅಂದರೆ ಏನು ಅಂತಲೇ ಗೊತ್ತಿಲ್ಲ ಕನ್ನಡದಲ್ಲಿ ಮಾತಾಡೋದೇ ಬಿಟ್ಬಿಟ್ಟಿದ್ದಾರೆ ಒಂದು ಭಾಷೆ ಉಳಿಬೇಕಂದ್ರೆ ಅದನ್ನು ನಾವು ಹೆಚ್ಚು ಹೆಚ್ಚು ಬಳಸಬೇಕು ಆ ಬಳಸೋದನ್ನು ಈ ಒಂದು ಕಾರ್ಯಕ್ರಮದ ಮೂಲಕ ಹೆಚ್ಚೆಚ್ಚು ಕನ್ನಡ ಭಾಷೆಯನ್ನು ನಾವು ಉಳಿಸಬೇಕು ಅಂತ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಮೈಸೂರು ದಸರಾ ಬಿಟ್ಟರೆ ನಮ್ಮದೇ ಸೆಕೆಂಡ್ ಹನ್ನೆರಡನೇ ಮೇನ್ ದಸರಾನೇ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ನಾವು ನಾನು ಸವಿತಾ ಬಾಲಾಜಿ ನಮ್ಮಲ್ಲಿ ಹನ್ನೆರಡು ಹನ್ನೆರಡನೇ ಮುಖ್ಯ ರಸ್ತೆ ವಿಜಯನಗರದಲ್ಲಿ ಈಗ ನಾಲ್ಕು ವರ್ಷಗಳಿಂದ ಈ ಕಾರ್ಯಕ್ರಮನ ನಾವು ಬರ್ತಾ ಇದ್ದೀವಿ ದಸರಾ ಮತ್ತು ಕನ್ನಡ ರಾಜ್ಯೋತ್ಸವ ತುಂಬ ಗ್ರ್ಯಾಂಡಾಗಿ ನಡೀತಾ ಇದೆ ಮೋಸ್ಟ್ಲಿ ಎಲ್ಲೂ ಈ ಥರ ಈ ನಮ್ಮ ನಾವು ಕಂಡಂಗೆ ಅಷ್ಟೊಂದು ವಿಜೃಂಭಣೆಯಾಗಿ ನಡೆಸೋದಕ್ಕೆ ನಾವೆಲ್ಲೂ ನೋಡಿಲ್ಲ ಅನ್ಕೋತೀವಿ ಸೊ ಬಟ್ ಇವಾಗ ನಾವು ನಡ್ಸ್ಕೊ ನಡ್ಸ್ಕೊಂಡು ಹೋಗ್ತಿರೋದನ್ನ ಮುಂದೇನು ಮಾಡ್ಕೊಂಡು ಹೋಗೋಣ ಅಂತ ತುಂಬ ಇದೊಂದು ನಮಗೆ ಎಲ್ಲರಲ್ಲೂ ಒಂದು ಈ ಉತ್ಸಾಹನ ತುಂಬಿಸಬೇಕು ಮತ್ತು ನಮ್ಮ ಹಬ್ಬದ ಬಗ್ಗೆ ಹೆಚ್ಚಾಗಿ ಎಲ್ಲ ಮಕ್ಕಳಿಗೂ ಗೊತ್ತಾಗಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಈ ಕಾರ್ಯಕ್ರಮನ ನಿಜವಾಗ್ಲೂ ಏನಂದರೆ ಎಲ್ಲರೂ ಇಂಡಿವಿಜುವಲ್ ಆಗಿ ಎಲ್ಲರೂ ಇದನ್ನು ಇದನ್ನು ತಗೊಂಡು ಇಂಟ್ರೆಸ್ಟ್ ತಗೊಂಡು ಮಾಡ್ತಾ ಇದ್ದೀವಿ ಸೊ ಇದನ್ನು ಹೀಗೆ ಮುಂದುವರಿಸ್ಕೊಂಡು ಮಾಡಿಕೊಂಡು ನಮ್ಮ ಕನ್ನಡದ ಒಂದು ಕರ್ನಾಟಕದ ಹೆಮ್ಮೆಯನ್ನು ಎಲ್ಲೆಲ್ಲೂ ಹರಡಬೇಕು ಅನ್ನೋ ಒಂದು ಉದ್ದೇಶದಲ್ಲಿ ಇದು ನಡೆಸ್ತಾ ಇದ್ದೀವಿ ಕನ್ನಡ ರಾಜ್ಯೋತ್ಸವ ಅಂದರೆ ಎಲ್ಲರೂ ಬರೀ ಜೆಂಟ್ಸ್ ಮಾಡ್ತಾರೆ ಜೆಂಟ್ಸ್ ಮಾಡೋದು ಇರಲಿ ಅಲ್ಲಿ ಬರೀ ಆರ್ಕೆಸ್ಟ್ರಾ ಮಾಡಿಕೊಂಡು ಜೆಂಟ್ಸ್ ಮಾಡಿಕೊಂಡು ತಪ್ಪಿ ಹೊಡ್ಕೊಂಡು ಮಾಡ್ತಾರೆ ಬಟ್ ನಮ್ಮ ಟ್ವೆಲ್ತ್ ಮೇನ್ ಬೀದಿಯಲ್ಲಿ ನಾವು ಎಲ್ಲರೂ ಸೇರಿ ಚಿಕ್ಕ ಮಕ್ಕಳಲ್ಲಿ ಹಿಡಿದು ದೊಡ್ಡ ಮುಜ್ಜಿ ಅಜ್ಜಿಯವರ ತಂಗನೂ ಎಲ್ಲರೂ ಗಂಡಸರು ಮಕ್ಕಳು ಎಲ್ಲ ಸೇರಿ ಇಲ್ಲಿ ಸಂತೋಷವಾಗಿ ಎಲ್ಲರೂ ಸೇರಿಕೊಂಡು ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ ಮತ್ತು ಪ್ರತಿನೂ ಒಂದು ನಾಲ್ಕು ವರ್ಷದಿಂದ ಇದ್ದೀನಿ ಪ್ರತಿದೂ ಎಲ್ಲರೂ ಸೇರಿ ಸಮ್ಮೇಳನವಾಗಿ ಕುಟುಂಬವಾದಂಥವಾಗಿ ಒಂದು ಅಡುಗೆ ಮಾಡಿಕೊಂಡು ತಿಂದ್ಕೊಂಡು ಮಾಡಿಕೊಂಡು ಆನ್ಸು ಡ್ಯಾನ್ಸ್ಗಳು ಎಲ್ಲನೂ ಮಾಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಸ್ಟ್ರೀಟ್ನ ನಾವು ಟ್ವೆಲ್ತ್ ಮೈನ್ ಇರೋದಕ್ಕೆ ನಾವು ಜೈ ಅಂತ ಹೇಳಬೇಕು ಜೈ ಕರ್ನಾಟಕ ಜೈ ಟ್ವೆಲ್ತ್ ಮೈನ್ ಮೈಸೂರು ನಗರಿ ಅಂದರೆ ಒಂದು ದಸರಾ ಹಬ್ಬದ ಪ್ರತೀಕ ಅಂತ ಆಗುತ್ತೆ ಅದೇ ಮುಂದುವರೆದ ಭಾಗವಾಗಿ ಬೆಂಗಳೂರಲ್ಲಿ ನೆಕ್ಸ್ಟ್ ದಸರಾ ಒಂದು ವೇಳೆ ಮಿಸ್ ಆದರೆ ಎಲ್ಲಂದರೆ ಬೆಂಗ್ಳೂರು ಟ್ವೆಲ್ತ್ ಮೈನಲ್ಲಿ ಬಂದರೆ ದಸರಾ ನೋಡ್ಬೋದು ಅನ್ನೋಷ್ಟು ಮಟ್ಟಿಗೆ ನಡ್ಸ್ಕೊಂಡು ಹೋಗ್ತಾ ಇದೀವಿ ಪ್ರತಿ ವರ್ಷ ಎಲ್ಲರ ಸಹಕಾರ ಇದೆ ದೊಡ್ಡವರಿಂದ ಹಿಡಿದು ಕಿರಿಯರ್ವರೆಗೂ ಅವ್ರ ವೇಷಭೂಷಣ ಇರ್ಬೋದು ನಮ್ಮ ಕರ್ನಾಟಕದ ಪ್ರತಿಯೊಂದು ಪ್ರತೀಕವಾಗಿ ಪ್ರತಿಬಿಂಬಿಸುವುದು ಎಲ್ಲದನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ ಇದು ಇನ್ನೂ ಹೆಚ್ಚೆಚ್ಚು ನಡೀಲಿ ಹೆಚ್ಚೆಚ್ಚು ಬೆಳೀಲಿ ಹೆಚ್ಚೆಚ್ಚು ಸಹಕಾರ ನೀಡಲಿ ಅಂತ ಒಂದೇ ಅಂದ್ರೆ ನಾವು ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾ ಇದ್ದೀವಿ ಅನ್ನೋದಕ್ಕಿಂತ ಅನುಭವಿಸ್ತಾ ಇದೀವಿ ಎಲ್ರಿಗೂ ಆ ಕನ್ನಡದ ಇದು ಮಕ್ಕಳಲ್ಲಂತೂ ಬರೀ ಸ್ಕೂಲಲ್ಲಿ ಹೋಗ್ಬಿಟ್ಟು ಕನ್ನಡ ರಾಜ್ಯೋತ್ಸವ ರಜಾ ಈ ತರ ಇಷ್ಟೇ ಇತ್ತು ಬಟ್ ಇಲ್ಲಿ ಬಂದು ಕನ್ನಡ ರಾಜ್ಯೋತ್ಸವ ಅಂದ್ರೆ ಏನು ಅನ್ನೋದು ಮಕ್ಕಳಲ್ಲಿ ದೊಡ್ಡವ್ರಿಗೆ ಎಲ್ರಿಗೂ ಅನುಭವ ಆಗ್ತಾ ಇದೀವಿ ಅನುಭವಿಸ್ತಾ ಇದೀವಿ ನಾವು ಆಚರಿಸ್ತಾ ಇಲ್ಲ ಅನುಭವಿಸ್ತಾ ಇದೀವಿ ಜೈಕರ್ನಾಥ